ರಾಜ್ಯ ಸರ್ಕಾರದಿಂದ ಕಾನೂನಾತ್ಮಕವಾಗಿ ಹಾಗೂ ನಿರ್ದಿಷ್ಟ ನಿಯಮಗಳನ್ನು ರೂಪಿಸುವ ಮೂಲಕ ಬೈಕ್ ಟ್ಯಾಕ್ಸಿಗೆ ಅನುಮತಿ ನೀಡಬೇಕೆಂದು ಆಗ್ರಹಿಸಿ ಇಂದು ಬೆಳಗ್ಗೆ ಐನೂರಕ್ಕೂ ಅಧಿಕ ಬೈಕ್ ಟ್ಯಾಕ್ಸಿ ಚಾಲಕರ ವತಿಯಿಂದ ಮಂಡ್ಯದಿಂದ ಬೆಂಗಳೂರಿನ ವಿಧಾನಸೌಧಕ್ಕೆ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ತಮಗೆ ಮತ್ತೆ ಕೆಲಸ ಮಾಡಲು ಹಾಗೂ ಗಳಿಸಲು ಅವಕಾಶ ಕಲ್ಪಿಸಲು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ. ಮೈಸೂರು, ಮಂಡ್ಯ, ತುಮಕೂರು, ರಾಮನಗರ, ಕನಕಪುರ, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಸೇರಿದಂತೆ ಹಲವಾರು ನಗರಗಳಿಂದ ಐದು ಸಾವಿರಕ್ಕೂ ಹೆಚ್ಚು ಬೈಕ್ ರೈಡರ್ಗಳು ಬೆಂಗಳೂರಿನ ವಿಧಾನಸೌಧಕ್ಕೆ ಪ್ರಯಾಣಿಸುತ್ತಿದ್ದು, ಸರ್ಕಾರವನ್ನು ಬೈಕ್ ಟ್ಯಾಕ್ಸಿಗಳ ನಿಷೇಧಕ್ಕೆ ಪರಿಹಾರ ಕಂಡುಕೊಳ್ಳಲು ಒತ್ತಾಯಿಸಲಿದ್ದಾರೆ. ಅವರಿಗೆ ಇದು ಬರೀ ಕೆಲಸದ ಕುರಿತಾಗಿ ಅಲ್ಲ, ಅವರ ಅಳಿವು ಉಳಿವಿನ ಪ್ರಶ್ನೆಯಾಗಿದೆ. ಈ ನಿಷೇಧವು ಆರು ಲಕ್ಷ ಬೈಕ್ ಟ್ಯಾಕ್ಸಿ ರೈಡರ್ಗಳಿಗೆ ತೀವ್ರವಾದ ಪರಿಣಾಮ ಬೀರಿದ್ದು, ಹಲವರಿಗೆ ಅವರ ಜೀವನ ನಡೆಸಲು ಯಾವುದೇ ಗಳಿಕೆ ಇಲ್ಲದಂತಾಗಿದೆ. ಕುಟುಂಬಗಳು ತಮ್ಮ ಆದಾಯಕ್ಕೆ ದಿನನಿತ್ಯದ ರೈಡ್ಗಳ ಮೇಲೆ ಆಧಾರಪಟ್ಟಿದ್ದು, ಈಗ ಅವರು ದೈನಂದಿನ ಊಟ ಹಾಗೂ ಮಕ್ಕಳ ಶುಲ್ಕ ಪಾವತಿಸಲು ಕಷ್ಟಪಡುತ್ತಿದ್ದಾರೆ. ಹಲವು ರೈಡರ್ಗಳು ಬದುಕುವ ದಾರಿ ಗೊತ್ತಿಲ್ಲದೆ ಭರವಸೆ ಕಳೆದುಕೊಂಡಿದ್ದೇವೆ ಎನ್ನುತ್ತಾರೆ. ಅದೇ ಸಮಯಕ್ಕೆ ತ್ವರಿತ ಮತ್ತು ಕೈಗೆಟುಕುವ ಪ್ರಯಾಣಕ್ಕೆ ಬೈಕ್ ಟ್ಯಾಕ್ಸಿಗಳನ್ನು ಆಧರಿಸಿದ್ದ ಜನರು ಬಹಳ ಸಂಕಷ್ಟ ಅನುಭವಿಸುತ್ತಿದ್ದು, ಹೆಚ್ಚಿನ ಶುಲ್ಕ ಮತ್ತು ಕೆಲವೇ ಆಯ್ಕೆಗಳನ್ನು ಹೊಂದಿದ್ದಾರೆ. ನಿಷೇಧಕ್ಕೆ ಮುನ್ನ ನಾನು ನನ್ನ ಕುಟುಂಬ ನಡೆಸಲು ಅಗತ್ಯವಿದ್ದಷ್ಟು ಹಣ ಗಳಿಸುತ್ತಿದ್ದೆ. ಈಗ ಯಾವುದೇ ಹಣ ಬರುತ್ತಿಲ್ಲ ಮತ್ತು ಪ್ರತಿನಿತ್ಯವೂ ಉಳಿವಿಗಾಗಿ ಹೋರಾಟದಂತೆ ಭಾಸವಾಗುತ್ತಿದೆ. ದಿನಸಿಕೊಳ್ಳಲು ಶಕ್ತಿ ಇಲ್ಲದ್ದರಿಂದ ನಾನು ಹಲವು ದಿನ ಊಟವಿಲ್ಲದೆ ಇದ್ದೆವು. ನನ್ನ ಮಕ್ಕಳ ಶಾಲೆಯ ಶುಲ್ಕ ಕಟ್ಟಲು ಹಣವಿಲ್ಲ. ಹೀಗಾದಲ್ಲಿ ನಾವು ಬದುಕುವುದಾದರೂ ಹೇಗೆ ಎಂದು ಮಂಡ್ಯದ ಬೈಕ್ ಟ್ಯಾಕ್ಸಿ ರೈಡರ್ ಶಿವಕುಮಾರ್ ಹೇಳುತ್ತಾರೆ.
ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಉಳಿಸಿ ಬೈಕ್ ಟ್ಯಾಕ್ಸಿ ಇಲ್ಲದ ಬದುಕು ಎಲ್ಲಿವರೆಗೂ ಹೋರಾಟ? ಗೆಲ್ಲುವವರೆಗೂ ಹೋರಾಟ. ಬೇಕೇ ಬೇಕು, ಉಳಿಸಿ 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 ಉಳಿಸಿ, ಬೇಕೇ ಬೇಕು.
ಗಳಿಗೆಲ್ಲ ಲಾಸ್ ಆಗ್ತಿದೆ. ಎಷ್ಟೋ ಜನಕ್ಕೆ ಇ ಎಮ್ I ಕಟ್ಟೋಕ್ಕಾಗ್ತಾ ಇಲ್ಲ, ಮನೆಗಳು ಡೆಲಿವರಿ ಮಾಡೋದಕ್ಕಾಗ್ತಾ ಇಲ್ಲ, ಮತ್ತು ಮನೆಯಲ್ಲಿ ಬಾಡಿಗೆಗಳು ಅವೆಲ್ಲ ಅದನ್ನು ನಾವು ಬೈಕ್ ಟ್ಯಾಕ್ಸಿ ಮೇಲೆ ಅವಲಂಬಿತವಾಗಿರೋದ್ರಿಂದ ಎಲ್ಲ ಅದ್ರ ಮೇಲೆ ಇದೆ. ಬೈಕ್ ಟ್ಯಾಕ್ಸಿ ರನ್ ಮಾಡ್ತಾ ಇರೋದ್ರಿಂದ ನಮಗೆ ದಿನಕ್ಕೊಂದು ಒಂದೂವರೆ ಸಾವಿರ ರೂಪಾಯಿವರೆಗೂ ನಮ್ಗೆ ಬರ್ತಾ ಇದೆ. ಈಗ ಏನಾಗ್ತಾ ಇದೆ, ಏನೂ ಖರ್ಚಿಲ್ದಂಗೆ ನಾವು ಸುಮ್ಮನೆ ಮನೇಲಿ ಕೂತ್ಕೊಳ್ಳೋಂಗಾಗಿದೆ. ಅದಕ್ಕೆ ನಾವು ಸರ್ಕಾರನ ಕೇಳ್ತಾ ಇರೋದು ಏನು ಅಂದರೆ, ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಏನು ಪರ್ಮಿಷನ್ ಕೊಟ್ಟು ಬೈಕ್ ಟ್ಯಾಕ್ಸಿಗಳನ್ನ ರನ್ ಮಾಡಿಸ್ತಾ ಇದ್ದಾರೋ, ನಮ್ಮ ಸ್ಟೇಟಲ್ಲೂ ಅದನ್ನು ಪರ್ಮಿಷನ್ ಕೊಟ್ಬಿಟ್ಟು ನೀವು ಏನು ರೂಲ್ಸ್ ಮಾಡ್ತೀರೋ ಮಾಡಿ, ಹಾಗೆ ಇದು ಗ್ರೀನ್ ಬೋರ್ಡ್ ಇರೋದು ಯೆಲ್ಲೋ ಬೋರ್ಡು ಆ ಥರ ಏನು ಬೇಕಾದರೂ ಮಾಡಿಕೊಡಿ, ಆದರೆ ನಮಗೆ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಬೇಡಿ, ರನ್ ಮಾಡೋದಕ್ಕೆ ನಮ್ಗೊಂದು ಅವಕಾಶ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀವಿ.
ಇದು ಈ ಬೈಕ್ ಟ್ಯಾಕ್ಸಿಗಳಿಂದ ಅಪಘಾತಗಳ ಸಂಖ್ಯೆ ಹೆಚ್ಚಾಗುತ್ತೆ ಅಂತ ಒಂದು ಅಭಿಪ್ರಾಯ ಇದೆ.
ಸರ್.
ಅದ್ರ ಬಗ್ಗೆ ಏನು?
ಇಲ್ಲ ಸರ್, ಇವಾಗ ಬೈಕ್ ಟ್ಯಾಕ್ಸಿಗಳಲ್ಲಿ ನೋಡೋದಕ್ಕಿಂತ ಆಟೋಗಳಲ್ಲಿ ಬಸ್ಗಳಲ್ಲೂ ಆಗುತ್ತೆ ಅಲ್ಲ.
ಅದ್ರಲ್ಲಿ ನೋಡಿಕೊಂಡ್ರೆ ನಮ್ಮಲ್ಲಿ ಇರೋದು ನಾವು ಒಂದೇ ರೈಡರ್ನ ತಗೊಂಡು ಹೋಗ್ತೀವಿ.
ನಯನ್.
ಮತ್ತು ನಾವು ಕ್ಲೈಮ್ ಮಾಡ್ಕೊಳ್ಳೋದು ಅಷ್ಟೇ, ಇದರಲ್ಲಿ ಕ್ಲೈಮ್ ಆಗುತ್ತೆ. ನಮ್ಮ ಇದರಲ್ಲಿ ಇನ್ಶೂರೆನ್ಸ್ ಕ್ಲೈಮ್ ಬೇಗ ಆಗ್ತದೆ. ಆ ಇದ್ರ ಪ್ರಕಾರ ನೋಡ್ಕೊತು ಅಂದರೆ ಇವಾಗ ಬೇರೆ ಕಡೆ ಎಲ್ಲ ಇನ್ಶೂರೆನ್ಸ್ ಕ್ಲೈಮ್ ಆಗಬೇಕು ಅಂದರೆ ಮೂರು ತಿಂಗಳು, ನಾಲ್ಕು ತಿಂಗಳು, ಆರು ತಿಂಗಳವರೆಗೂ ತಗೊಳ್ತಾರೆ. ನಮ್ಮ ಇದರಲ್ಲಿ ಒಂದು ಬಟನ್ ಕ್ಲಿಕ್ ಮಾಡೋದ್ರಿಂದ ಇನ್ಶೂರೆನ್ಸ್ ನಮ್ಮ ಕಸ್ಟಮರ್ಗೆ ಕ್ಲೈಮ್ ಆಗುತ್ತೆ. ಆ ಥರ ನಮ್ಮಲ್ಲಿ ಒಂದು ಇದು ಆಪ್ಷನ್ ಇದೆ. ಆ ಥರ
ಅದೇ ಏನು ಬೇಡಿಕೆಗಳಿದೆ ಸರ್ಕಾರಕ್ಕೆ?
ಸರ್, ಸರ್ಕಾರಕ್ಕೆ ಬೇಡಿಕೆಗಳು ಅಂತ ಹೇಳಿದ್ರೆ ನಾವು ಇದು ಬೈಕ್ ಟ್ಯಾಕ್ಸಿ ನಿಲ್ಲಿಸೋದ್ರಿಂದ ಇಷ್ಟು ಜನದ ಕುಟುಂಬಗಳನ್ನ ನಾವು ಬೀದಿಗೆ ತರ್ತಾ ಇದ್ದೀವಿ.
ಸುಮಾರು ಆರು ಲಕ್ಷ ಕುಟುಂಬಗಳು.
ಆರು ಲಕ್ಷ ಕುಟುಂಬಗಳು ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ದಾರೆ. ಈಗ ಇಲ್ಲಿ ನಾವು ಸೇರಿರೋದೇ ನೋಡಿದ್ರೆ ನಿಮ್ಗೆ ಒಂದು ಎರಡು ಮೂರು ಸಾವಿರ ಜನ ಇಲ್ಲೇ ತುಮಕೂರಲ್ಲೇ ಕಾಣ್ತಾರೆ. ಅಷ್ಟು ಜನಕ್ಕೆ ನಿಮ್ಗೆ ಇಲ್ಲಿ ಹೊರ್ತಾ ಬೀಳುತ್ತೆ. ಮತ್ತು ಅದಕ್ಕೆ ಹೇಳ್ತಾ ಇರೋದು, ನೀವು ಏನು ರೆಗ್ಯುಲೇಷನ್ಸು ರೂಲ್ಸ್ ತರ್ತೀರಾ ತನ್ನಿ, ಆದರೆ ಬ್ಯಾನ್ ಮಾಡೋದಕ್ಕೆ ಹೋಗಬೇಡಿ, ಕಂಟಿನ್ಯೂ ಮಾಡೋದಕ್ಕೆ ನಮಗೊಂದು ಪರ್ಮಿಷನ್ ಮಾಡಿಕೊಡಿ, ರೂಲ್ಸ್ ತನ್ನಿ.
ಈಗ.
ಟ್ಯಾಕ್ಸಿ ಸೇವೆಗಳ ಆಕಸ್ಮಿಕ ನಿಲ್ಲಿಕೆ ಕುರಿತು ನಮ್ಮ ಆಳವಾದ ಅಗಾಧ ಮತ್ತು ನಿರಾಶೆಯನ್ನು ಶಾಂತಿಯುತವಾಗಿ ವ್ಯಕ್ತಪಡಿಸಲು ಇಲ್ಲಿ ನಾವು ಸೇರಿದ್ದೇವೆ. ನಮ್ಮ ಅಖಂಡ ಕರ್ನಾಟಕದಲ್ಲಿ ಆರು ಲಕ್ಷ ಪ್ರಾಮಾಣಿಕ ಮತ್ತು ಪರ ಪರಮ ಪರಿಶ್ರಮಶೀಲ ಕನ್ನಡಿಗ ಚಾಲಕರು ತಮ್ಮ ಜೀವನೋಪಾಯವಿಲ್ಲದೆ ಬೀದಿ ಬಿದ್ದಿದ್ದೀವಿ. ಈ ನಿರ್ಧಾರದಿಂದ ನಮ್ಮ ಕುಟುಂಬಗಳು ಪೋಷಿಸುವುದು, ಬಾಡಿಗೆ ಪಾವತಿಸುವುದು, ಮಕ್ಕಳ ಶಿಕ್ಷಣ ನೀಡುವುದು ಮತ್ತು ಆಹಾರದ ಮೂಲಭೂತ ಅಗತ್ಯಗಳನ್ನು ಪೂರೈಸುವುದು ಕಷ್ಟ ಆಗ್ತಿದೆ, ಅಸಾಧ್ಯವಾಗ್ತಿದೆ. ಸೊ ಈ ನಿಲ್ಲಿಕೆ ಕೇವಲ ಹಣಕಾಸಿನ ಹೊಡೆತ ಅಲ್ಲ, ಇದು ಮಾನವೀಯ ಸಂಕಷ್ಟವಾಗಿದೆ. ಸರ್ಕಾರ ತಮ್ಮ ಉದ್ಯೋಗಗಳನ್ನು ತಕ್ಷಣ ಮರುಕಳಿಸಿ ನೀಡಬೇಕೆಂದು ನಾವು ವಿನಂತಿ ಮಾಡುತ್ತಿದ್ದೇವೆ ಈ ಮೂಲಕ.